ಹಾಯ್ ಗಾಯ್ಸ್, ನಾನು ಮಾತಾಡ್ತಾ ಇದ್ದೀನಿ ನಿಮ್ಮನೆ ಮಗಳು naguvinaodati Kannada blog. ಇವತ್ತು ನಾವು ಜಾತ್ರೆಗೆ ಹೋಗಿ ಬಂದ್ವಿ, ಈಗಷ್ಟೇ ಮನೆಗೆ ಬಂದ್ವಿ. ಹ್ಞೂ ಇವತ್ತು ತೈಲೂರಿಗೆ ಹೋಗಿದ್ದು, ಜಾತ್ರೆ ಮುಗಿಸ್ಕೊಂಡು ಸಿಡಿ ಮುಗಿಸ್ಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿಸಿಸ್ಕೊಂಡು ಅಲ್ಲಿ ಸ್ವಲ್ಪ ಪ್ರಸಾದ ತಿನ್ಕೊಂಡು, ಪ್ರಸಾದ ಮೀನ್ಸ್ ದೇವ್ರ ಪ್ರ ದೇವಸ್ಥಾನದಲ್ಲಿ ಏನು ಪ್ರಸಾದ ಕೊಡೋದಿಲ್ಲ, ಹಾಗಾಗಿ ಅಲ್ಲೇ ಅಕ್ಕಪಕ್ಕ ಕೊಡ್ತಾರಲ್ವ ಮಜ್ಜಿಗೆ, ಪಾನಕ ಇದೆಲ್ಲ ಕೊಟ್ಟಿದ್ದರು. ಕುಡ್ಕೊಂಡು ಈಗ ತಾನೇ ದರ್ಶನ ಮುಗಿಸ್ಕೊಂಡು ಮನೆಗೆ ಬಂದು ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ನನ್ನ ವೀಡಿಯೋ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮರೀದೇನೆ ಸಪೋರ್ಟ್ ಮಾಡಿ ಪ್ಲೀಸ್. ಇಷ್ಟೇ ಕೇಳ್ಕೊಳ್ಳೋದು. ನೋಡ್ಕೊಂಡು ಬನ್ನಿ ನನ್ನ ವೀಡಿಯೋ ಹೇಗಿದೆ ಅಂತ ಹೇಳಿ. ಬಾಯ್.
ಹೇ ಗಾಯ್ಸ್, ಇವತ್ತು ಮಧ್ಯಾಹ್ನನೇ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನದಿಂದನೇ ವ್ಲಾಗ್ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ ಕೂಡ. ತಿಳಿ ಸಾಂಬಾರು ಮಾಡಿಬಿಟ್ಟು ರೈಸ್ ಮಾಡಿಬಿಟ್ಟು, ಮತ್ತು ನಿನ್ನೆ ಸ್ವಲ್ಪ ಪಾಕ ಮಿಕ್ಕಿತ್ತು, ತಂಬಿಟ್ಟಿಗೆ ಮಾಡಿದಂಥ ಪಾಕ ಬೆಲ್ಲದ್ದು. ಹಾಗಾಗಿ ಅದಕ್ಕೆ ಇನ್ನೊಂದು ಸ್ವಲ್ಪ ಏನು ಶಾವಿಗೆ ಎಲ್ಲ ಹುರಿದಾಕ್ಬಿಟ್ರೆ ಪಾಯಸ ಆಗಿಬಿಡುತ್ತಲ್ಲ, ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಅದನ್ನ ಪಾಯಸ ಮಾಡಿ ಹಪ್ಪಳ ಎಲ್ಲ ಹಾಕಿದ್ದೆ. ಇವತ್ತು ಊಟಕ್ಕೆ ಅದೇ ಆಗಿತ್ತು ಗೈಸ್. ಅಮ್ಮ ಎಲ್ಲ ರೆಸ್ಟ್ ಮಾಡ್ತಿದ್ರು, ಸ್ವಲ್ಪ ಟಯರ್ಡ್ ಆಗಿತ್ತಲ್ಲ ನೆನ್ನೆಲ್ಲ ಹಬ್ಬ ಮಾಡಿ, ಅದಕ್ಕಾಗಿ ನನ್ನ ಮಕ್ಕಳು ಹೊರಗಡೆ ಆಟ ಆಡ್ತಾಯಿದ್ರು. ಎಲ್ಲರೂ ಹೇಗಿದ್ರ ಗಾಯ್ಸ್? ತುಂಬ ದಿನ ಆಯಿತು. ನನಗೆ ಸಪೋರ್ಟ್ ಮಾಡ್ತಿರೋರ್ಗೆ ಮೇಯ್ನು ಈ ವಿಡಿಯೋದಲ್ಲಿ ನಾನು ಏನು ಹೇಳಬೇಕಂದ್ರೆ, ಮೇಯ್ನ್ ಸಪೋರ್ಟ್ ಮಾಡ್ತಿರೋರು ನನಗೆ thank you so much sisters ನಿಮಗೆಲ್ಲರಿಗೂ. ಇವಾಗ ಹಪ್ಪಳ ಎಲ್ಲ ಹಾಕಿ ನಾನು ನೆಕ್ಸ್ಟು ರೆಡಿ ಆಗಿಬಿಡ್ಬೇಕು, ಯಾಕೆಂದರೆ ಟೈಮ್ ಆಗಿಬಿಡುತ್ತೆ. ಸಿಡಿ ಆಡಿಸೋ ಟೈಮಲ್ಲಿ ಹೋದರೆ ಅದೊಂಥರ ಚೆನ್ನಾಗಿರುತ್ತೆ. ಹಾಗಾಗಿ ನೋಡಿ, ತಿಳಿ ಸಾಂಬಾರು ಮಾಡಿದ್ದೀನಿ, ಟೊಮೆಟೊ ತಿಳಿ ಸಾಂಬಾರು, ಬೇಳೆ ಸ್ವಲ್ಪ ಟೊಮೆಟೊ ಹಾಕ್ಬಿಟ್ಟು ಮಾಡಿದ್ರೆ ಸಖತ್ತಾಗಿರುತ್ತೆ. ಇದು ಆಲ್ರೆಡಿ ನಾನು ಮಾಡಿ ತೋರಿಸಿದ್ದೀನಿ, ನನ್ನ ಹಳೆ ವೀಡಿಯೋಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಓಕೆನಾ? ನೋಡಿ, ಇಲ್ಲಿ ಪಾಯಸನೂ ರೆಡಿ ಇದೆ, ಸಖತ್ತಾಗಿತ್ತು. ಬಟ್ ನಿನ್ನೆ ಹಬ್ಬದಲ್ಲಿ ಮಾಡಿದ ಪಾಯಸ ನಾವು ಕುಡ್ದೇ ಇರಲಿಲ್ಲ ಗೈಸ್, ಅಂದರೆ ಒಂದೇ ಲೋಟ ಕುಡ್ದಿದ್ದು, ಖಾಲಿ ಆಗಿಬಿಡ್ತು, ಚೆನ್ನಾಗಿತ್ತು. ಅದಕ್ಕೋಸ್ಕರ ಇವಾಗ ಮತ್ತೆ ಪಾಕ ಉಳ್ದಿತ್ತು ಅಂತ ಹೇಳಿ ಮಾಡಿದ್ದೆ. ಇದು ಸೂಪರಾಗಿದೆ. ಪಾಯಸ ಯಾವತ್ತಿದ್ರು ತಣ್ಣಗಾದ್ಮೇಲೆ ಕುಡಿದ್ರೆ ಟೇಸ್ಟ್ ಸಖತ್ತಾಗಿರುತ್ತೆ. ಇಲ್ಲಿ ನೋಡಿ, ಎಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಸ್ವಲ್ಪ ಅಜ್ಜಿ ಜೊತೆ ಅಮ್ಮ ಮಕ್ಕಳು ಎಲ್ಲ ತರಲೆ ತುಂಟಾಟ ಎಲ್ಲ ಮಾಡಿಕೊಂಡು ನೆಕ್ಸ್ಟು ನಾವು ಒಂದು ತ್ರೀ ಓ ಕ್ಲಾಕ್ ಹಂಗೆ ಹಿಂಗೆಲ್ಲ ರೆಡಿಯಾಗಿ ಸಿಡಿಗೆ ಹೊರಟ್ವಿ. ತುಂಬ ಚೆನ್ನಾಗಿರುತ್ತೆ. ನೀವೆಲ್ಲ ಯಾರಾದರೂ ನನ್ನ ವೀಡಿಯೋ ಅಕ್ಕಪಕ್ಕದವ್ರು ನೋಡಿದ್ರೆ ಖುಷಿ ಅನಿಸುತ್ತೆ ಅಲ್ವಾ? ನೀವು ಯಾರಾದರೂ ಬೇರೆ ಕಡೆಯವ್ರು ಆಗಿದ್ದರೆ ನಾನು ಈಗ ಹೇಳೋದು ನಿಮ್ಮ ಕ್ಯೂರಿಯಾಸಿಟಿ ಸ್ವಲ್ಪ ಜಾಸ್ತಿ ಆಗ್ಬೋದು. ತುಂಬ ಚೆನ್ನಾಗಿರುತ್ತೆ ತೈಲೂರಮ್ಮನ ಜಾತ್ರೆ. ನೆಕ್ಸ್ಟ್ ಮಂತು ಸಿಕ್ಸ್ಟೀನ್ತು ಮತ್ತು ಫಿಫ್ಟೀನ್ತ್ ಮದ್ದೂರಮ್ಮನ ಜಾತ್ರೆ ಕೂಡ ಇದೆ. ದಯವಿಟ್ಟು ಯಾರೆಲ್ಲ ಬೇರೆ ಬೇರೆಯವ್ರು ನೋಡ್ತಿದ್ದೀರಾ ಮದ್ದೂರಿಗೆ ಬನ್ನಿ. ಹಾಗೆ ನನ್ನ ಪರಿಚಯ ನಿಮಗಾದರೆ ನಮ್ಮ ಮನೆಗೂ ಕೂಡ ಊಟಕ್ಕೆ ಬನ್ನಿ ಗಾಯ್ಸ್. ಆಲ್ರೆಡಿ ನಾನು ರೆಡಿಯಾಗಿದ್ದೀನಿ, ಮಕ್ಕಳು ಕೂಡ ರೆಡಿಯಾಗಿ ಹೊರಗಡೆ ಎಲ್ಲ ಆಟ ಆಡ್ತಾಯಿದ್ರು. ಅಮ್ಮ ಮಾತ್ರ ಇನ್ನೂ ರೆಡಿಯಾಗಿಲ್ಲ, ಅಂದರೆ ಅವ್ರು ಲೇಟಾಗಿ ರೆಡಿ ಆಗ್ತಿದ್ರು, ಇನ್ನೂ ಟೈಮ್ ಇತ್ತಲ್ವಾ ಅಂತ ಹೇಳಿ ನಾನು ಫಸ್ಟ್ ಬೇಗ ರೆಡಿ ಆಗಿಬಿಟ್ರೆ ನೆಕ್ಸ್ಟ್ ಮಕ್ಕಳನ್ನ ರೆಡಿ ಮಾಡ್ಬೋದಲ್ಲ ಅಂತ ಹೇಳಿ ನಾನು ಮೊದಲು ರೆಡಿ ಆದೆ. ಆಮೇಲೆ ಮಕ್ಕಳೂ ರೆಡಿ ಎಲ್ಲ ಮಾಡಿಕೊಂಡು ಬೇಗ ಬೇಗನೆ ಹೊರಡೋಣ ಅಂದ್ಕೊಂಡ್ವಿ. ಬಟ್ ಆಗಿದ್ದ ಟೈಮೇ ಆಗುತ್ತೆ, ನಾವು ಎಷ್ಟೇ ಬೇಗ ರೆಡಿ ಆದ್ರೂ ಗೊತ್ತಿಲ್ಲ. ನನಗಂತೂ ರೆಡಿ, ನಾನು ಏನು ಸಿಂಪಲಾಗಿ ರೆಡಿ ಆದ್ರೂ ತುಂಬ ಟೈಮ್ ಹಿಡ್ಸ್ಕೊಳ್ಳುತ್ತೆ. ನಾನು ಏನು ಅದೇನಕ್ಕೆ ಅಂತ ಗೊತ್ತಿಲ್ಲ ಗೈಸ್, ಮೇ ಬಿ ಹೆಣ್ಮಕ್ಳು ಮೇಯ್ನ್ ಪ್ರಾಬ್ಲಮ್ ಅದೇ ಅನಿಸುತ್ತೆ.
ನೋಡಿ ಹೇಗೆ ಕಾಣಿಸ್ತಾ ಇದ್ದೀನಿ ನಾನು. ಏನು ಆ ಥರ ತುಂಬ ಗ್ರ್ಯಾಂಡಾಗಿ ರೆಡಿ ಆಗಬೇಕು ಆ ಥರ ಅಂತ ಏನಿಲ್ಲ, ತುಂಬ ಸಿಂಪಲಾಗಿ ರೆಡಿ ಆಗ್ತೀನಿ. ನಂಗೆ ಅದೇ ಕೂಡ ಇಷ್ಟ ಆಗುತ್ತೆ. ಏನಾದ್ರು ದೊಡ್ಡ ದೊಡ್ಡ ಫಂಕ್ಷನ್ ಇದ್ದರೆ ಮಾತ್ರ ನಾನು ಫೌಂಡೇಶನ್ ಈ ಥರದ್ದೆಲ್ಲ ಕ್ರೀಮ್ಗಳೆಲ್ಲ ಹಚ್ಚೋದು. ಮನೇಲಿದ್ದರೆ ಈ ಥರ ಟೆಂಪಲ್ಗೆಲ್ಲ ಹೋಗ್ಬೇಕಾದ್ರೆ ಜಸ್ಟ್ ಲಿ I Kajal ಮತ್ತು ಲಿಪ್ಸ್ಟಿಕ್ ಎರಡನ್ನೇ ನಾನು ಯೂಸ್ ಮಾಡೋದು. ಇಬ್ಬರು ರೆಡಿಯಾಗಿದ್ದಾರೆ ನೋಡಿ, ನಮ್ಮ ಮನೆ ಪುಟ್ಟು ರಾಜ್ಕುಮಾರ ರಾಜ್ಕುಮಾರಿ ಅವರಿಬ್ಬರು ರೆಡಿ ಆದರೆ ನಾವೆಲ್ಲ ರೆಡಿ ಆದಂಗೆನೆ ಗೈಸ್. ಮನೇಲಿ ಈ ಥರ ತುಂಟು ಮಕ್ಕಳು ಓಡಾಡ್ಕೊಂಡಿದ್ರೆ ಅದು ಖುಷಿನೇ ಬೇರೆ. ನೋಡಿ ಅವರಿಬ್ಬರು ಮನೇಲಿ ಎರಡು ನಿಮಿಷ ಯಾರ್ದಾರು ಎತ್ಕೊಂಡು ಹೋಗ್ಬಿಟ್ರೆ ಮಕ್ಕಳನ್ನ ಸಖತ್ ಬೋರ್ ಹೊಡಿತಾ ಇರುತ್ತೆ, ಮನೆಯೇ ಖಾಲಿನಪ್ಪ ಅಂತ ಅನಿಸುತ್ತೆ. ಬಟ್ ಅವರಿಬ್ಬರು ಇದ್ಬಿಟ್ರೆ ಕೂಗಾಡ್ಕೊಂಡು ಕಿಚ್ಚಾಡ್ಕೊಂಡು ಚೆಂದ ಇರುತ್ತೆ ಅದೆಲ್ಲ ಒಂಥರ. ಅಮ್ಮನೂ ರೆಡಿಯಾಗಿ ಇವಾಗೆಲ್ಲ ಹೊರಟ್ವಿ. ಇದು ನಮ್ಮದೇ ಆಟೋ ಗೈಸ್. ನಮ್ಮ ಮನೆಯವ್ರ ಫ್ರೆಂಡ್ ಇದ್ದಾರೆ, ಅವ್ರು ಬಾಡಿಗೆ ಹೊಡಿತಾರೆ. ನಾವು ಈ ಥರ ಎಲ್ಲ ಹೋಗಬೇಕು ಅಂತ ಹೇಳಿದಾಗ ಅವರು ನಮ್ಮನ್ನು ಕರ್ಕೊಂಡೋಗಿದ್ದು ಬರ್ತಾರೆ. ತುಂಬ ಒಳ್ಳೆ ಬ್ರದರ್ ಅವರು. ಇವಾಗ ಹೊರಟ್ವಿ ನಾವು, ತೈಲೂರಿಗೆ ಹೊರಡ್ತಾ ಇದ್ದೀವಿ. ಮೇ ಬಿ ಇಲ್ಲಿಂದ ಒಂದು ಫೈವ್ ಕಿಲೋಮೀಟರ್ ಇರಬೇಕಷ್ಟೇ ಗೈಸ್. ನೋಡಿ ಇಲ್ಲಿಂದನೇ ಒಂದು ಕಿಲೋಮೀಟರ್ ಹಿಂದೆನೇ ಫುಲ್ ಟ್ರಾಫಿಕ್ಕು, ಕಾರ್ಗಳು ಅಂದರೆ ಓಡಾಡ್ಲಿಕ್ಕಾಗಲ್ಲ, ಚಿಕ್ಕ ರೋಡಲ್ವ, ಹಳ್ಳಿ ಅಲ್ವಾ. ಹಾಗಾಗಿ ನೋಡಿ ಗದ್ದೆಗಳಲ್ಲೆಲ್ಲ ಪೆಂಡಲ್ ಹಾಕ್ಕೊಂಡು ಅಲ್ಲೇ ಅಡುಗೆ ಮಾಡ್ಕೊಂಡೆಲ್ಲ ತಿನ್ನೋರೆಲ್ಲ ತಿಂತಾ ಇರ್ತಾರೆ. ನಾವು ಅರ್ಧ ಕಿಲೋಮೀಟರ್ ಒಂದು ಕಿಲೋಮೀಟರ್ ಹಿಂದೆಯಿಂದನೇ ನಡ್ಕೊಂಡು ಬಂದ್ವಿ, ಅಷ್ಟು ರಶ್ ಇರುತ್ತೆ. ಬಟ್ ಇವತ್ತೇನಕ್ಕೆ ಅಂತ ಗೊತ್ತಿಲ್ಲ, ಮೇ ಬಿ ಎಲ್ಲ ಬಿಸಿಲು ಟೈಮು ಅಂತ ಬಂದಿರಲಿಲ್ಲ ಅನಿಸುತ್ತೆ. ಅದೇ ಊರವರು ಅಲ್ವಾ, ಲೇಟಾಗಿ ಬಂದರೆ ನಡೆಯುತ್ತೆ ಅಂತ ಮೇ ಬಿ ಲೇಟಾಗಿ ಬರ್ಬೋದು. ಬಟ್ ಇದೇ ಫಸ್ಟ್ ಟೈಮ್ ಇಷ್ಟು ಕಮ್ಮಿ ರಶ್ ಇರೋದನ್ನ ನಾನು ನೋಡಿದ್ದು ತೈಲೂರಲ್ಲಿ. ಬಿಸಿಲು ಟೈಮ್ ಅಲ್ವಾ ಗೈಸ್, ಅದಕ್ಕೋಸ್ಕರ ಎಲ್ಲ ಸಂಜೆ ಬರ್ತಾರೆ ಅನಿಸುತ್ತೆ. ನಾವೆಲ್ಲ ಬೇರೆ ಊರಿಂದ ಬರೋರಲ್ವ, ಹಾಗಾಗಿ ನಾವು ಹೋಗಿ ಸಿಡಿ ಎರಡನೇ ಸಿಡಿಗೇನೋ ನಾವು ಹೋಗಿದ್ದು, ಮೂರನೇ ದಿನ ಆಗಿರಲಿಲ್ಲ ಹೋಗಿದ್ದು. ಅಲ್ಲೆಲ್ಲ ಪಾನಕ ಮಜ್ಜಿಗೆ ಪ್ರತಿಯೊಂದು ಕೊಡ್ತಿದ್ರು, ಸಖತ್ತಾಗಿತ್ತು. ವರ್ಷಕ್ಕೊಂದ್ಸಲ ಇದೊಂದು ಸಿಗುತ್ತೆ ನಮಗೆ. ನೋಡಿ ಇಲ್ಲಿ ಫ್ರೆಂಡ್ಸ್, ಪುಟ್ಟ ಫ್ರೆಂಡ್ಸ್ ಎಷ್ಟು ಚಂದ ಆಡ್ತಿದ್ರು ಗೊತ್ತಾ, ನಂಗೆ ಅದು ನೋಡುವಾಗ ಖುಷಿ ಅನ್ನಿಸ್ತಾ ಇತ್ತು. ನೋಡಿ ಇದೇ ತೈಲೂರಮ್ಮನ ದೇವಸ್ಥಾನ. ಫುಲ್ ಆ ಕಡೆ ಎಲ್ಲ ಸರೌಂಡಿಂಗ್, ಆ ಕಡೆ ಚೌಟ್ರಿ ಕೂಡ ಇದೆ. ಫುಲ್ ರಶ್ ಇರ್ತಿದ್ರು, ಸುತ್ತಮುತ್ತ ರಶ್ ಇರ್ತಿದ್ರು ಗೈಸ್. ಈ ವರ್ಷನೇ ಇಷ್ಟು ಆರಾಮಾಗಿ ನಾವು ಹೋಗಿದ್ದು, ಹೋಗಿದ ತಕ್ಷಣನೇ ದರ್ಶನ ಕೂಡ ಆಗಿದ್ದು. ಎಷ್ಟು ದೂರದಿಂದ ಕ್ಯೂ ನಿಂತ್ಕೋತಿದ್ವಿ ಗೊತ್ತಾ. ಬಟ್ ಇನ್ನೊಂದು ಏನು ಬೇಜಾರು ವಿಷಯ ಅಂತ ಹೇಳಿದರೆ, ಇದೇ ಫಸ್ಟ್ ಟೈಮ್ ಅಂದರೆ ನಾನು ಮದುವೆ ಆಗಿ ಹೋದಾಗಿಂದ ನಾನು ಅಮ್ಮ ಇಬ್ಬರೇ ಮಕ್ಕಳು ಕರ್ಕೊಂಡು ಹೋಗಿದ್ದು. ಬಟ್ ಲಾಸ್ಟ್ ಟೈಮು ನಾನು, ಭಾವ, ನಮ್ಮನೆಯವರು, ಅಕ್ಕ ಎಲ್ಲರೂ ಇದ್ವಿ ಫುಲ್. ಅದಕ್ಕೂ ಹಿಂದಿನ ವರ್ಷ ನಮ್ಮ ಭವ್ಯ ಅಕ್ಕ ಅವ್ರ ಮಗಳು, ಫುಲ್ ಎಂಟೈರ್ ದೊಡ್ಡ ಫ್ಯಾಮಿಲಿ ಅಲ್ವಾ, ಎಲ್ಲರೂ ಹೋಗ್ತಿದ್ವಿ. ಕಾಲಕ್ರಮೇಣ ವರ್ಷಗಳು ಕಳೆದಂಗೆ ಎಲ್ರಿಗೂ ಜವಾಬ್ದಾರಿ ಜಾಸ್ತಿ ಆಗ್ತಿದೆ ಅಲ್ವಾ, ಹಾಗಾಗಿ ಅವ್ರವ್ರ ಕೆಲಸದಲ್ಲಿ ಬ್ಯುಸಿ ಇದ್ದಿದ್ದ ಕಾರಣ ಯಾರೂ ಬರಲಿಕ್ಕಾಗಲಿಲ್ಲ. ನಾನು ಅಮ್ಮ ಅಂದರೆ ಮಾಡ್ಕೊಂಡು ಬಂದಿರೋ ಪದ್ಧತಿ ನಾವು ಮಿಸ್ ಮಾಡೋಂಗಿಲ್ಲ ಅಲ್ವ, ಮನೆ ದೇವ್ರು ಬೇರೆ, ಹಾಗಾಗಿ ಹೋಗಿ ನಾವು ಪೂಜೆ ಮಾಡಿಸ್ಕೊಂಡು ಬಂದ್ವಿ. ನೋಡಿ ಗೈಸ್, ನಾನು ನಿಮಗೆ ತೋರಿಸ್ಲಿಕ್ಕೆ ಅಂತ ಹೇಳಿರೋ ಅಷ್ಟು ರು ಎಷ್ಟು ನೂಕು ನುಗ್ಲು ಗೊತ್ತಾ, ಅಷ್ಟು ಅದ್ರ ಮಧ್ಯೆ ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ. ತೈಲೂರಮ್ಮ ನನ್ನ ವೀಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರೋ ಅವ್ರಿಗೆಲ್ಲರಿಗೂ ಒಳ್ಳೇದು ಮಾಡಲಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ಒಬ್ರು ಕೆಟ್ಟದಂತೂ ಬಯಸೋಕ್ಕಾಗಲ್ಲ, ಆ ರೈಟ್ಸ್ ಕೂಡ ನಮಗಿಲ್ಲ. ಒಳ್ಳೇದು ಮಾಡಲಿ ಎಲ್ಲ, ಒಳ್ಳೆ ಮನಸ್ಸಿಂದ ನಾವು ಇನ್ನೊಬ್ರಿಗೆ ಒಳ್ಳೇದು ಮಾಡಿದ್ರೆ ನಮಗೂ ಕೂಡ ಒಳ್ಳೇದಾಗುತ್ತೆ ಅಂತ ನಾನು ನಂಬಿರ್ತೀನಿ, ನಂಬ್ತಾ ಇದ್ದೀನಿ ಕೂಡ. ನೋಡಿ ಇಲ್ಲೆಲ್ಲ ಇವಾಗ ಇದು ಇವಾಗ ಒಂದು ದೇವಸ್ಥಾನ ಬರುತ್ತೆ, ಚಿಕ್ಕಮ್ಮ ತಾಯಿ ಅಂಥೇಳಿ, ಅದನ್ನು ಕೂಡ ನಮ್ಮ ಮನೆ ದೇವರೇ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ನೋಡಿ ದೇವ್ರಿಗೆ. ಇದೆಲ್ಲ ನನಗೆ ನಾನು ಲಾಸ್ಟ್ ವರ್ಷ ಈ ಥರ ಎಲ್ಲ ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ, ಚಾನಲೆಲ್ಲ ಇರಲಿಲ್ಲ ಅಲ್ಲ, ಹಾಗಾಗಿ ನಾನು ಜಸ್ಟ್ ಒಂದು ಫೋಟೋ ತೊಗೊಂಡು ಸ್ಟೇಟಸ್ಗೆ ಹಾಕೋತಿದ್ವಿ. ಬಟ್ ಈ ವರ್ಷ ನಾನು ನನ್ನ ವೀಡಿಯೋ ಯಾರೆಲ್ಲ ನೋಡ್ತೀರಾ ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ನಿಮ್ಮ ಏನೇನಿರುತ್ತೆ ನೀವೆಲ್ಲ ಬೇಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಅದನ್ನು ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. ದೇವ್ರ ಹತ್ರ ಏನೇ ಇದ್ದರೂ ಬೇಡ್ಕೊಳ್ಳಿ, ಒಳ್ಳೇದು ಮಾಡ್ತಾರೆ. ಇದು ಸಿಡಿ ಆಡಿಸ್ತಾ ಇದ್ದಿದ್ದು, ಮಕ್ಕಳನ್ನೆಲ್ಲ ಸಿಡಿ ಮಾಡಿಸ್ತಾಯಿದ್ರು. ದೇವ್ರದ್ದು ಆಲ್ರೆಡಿ ಆಗೋಗಿತ್ತು. ಇಲ್ಲಿ ನೋಡಿ, ಇದೇ ತೈಲೂರಮ್ಮ ದೇವಸ್ಥಾನ. ಮೇನ್ ಮೇನ್ ಇದು ಗೇಟ್ ಇದು. ಆ ಕಡೆಯಿಂದ ಈ ಹಬ್ಬಗಳ ದಿನಗಳಲ್ಲಿ ಆ ಸೈಡ್ ಬಿಡ್ತಾರೆ, ಬೇರೆ ದಿನಗಳಲ್ಲಿ ಈ ಕಡೆ ಫ್ರಂಟ್ ಏನಿದೆ ಆ ಕಡೆಯಿಂದನೇ ಓಡಾಡ್ಬೋದು, ಆ ಥರ ಇತ್ತು. ಈಗ ಅಲ್ಲಿ ಒಳಗಡೆ ಎಲ್ಲ ಪೂಜೆ ಮುಗಿಸ್ಕೊಂಡು ಇಲ್ಲಿ ಕೊಂಡ ಮಾಡಿ ಆಡಿಸಿರ್ತಾರಲ್ವ ಗೈಸ್, ಅಲ್ಲಿ ವಿಭೂತಿ ಹಚ್ಕೊಂಡು ಅಲ್ಲಿ ಮೇಯ್ನ್ ಇದಕ್ಕೆ ಪೂಜೆ ಎಲ್ಲ ಗಂಧದ ಕಡ್ಡಿ ಬೆಳಗ್ಬಿಟ್ಟು ನಾವು ನೆಕ್ಸ್ಟು ಅಲ್ಲಿ ರೈಟ್ ಸೈಡಿಗೆ ಅದು ಕಬ್ಬಿನ ಜ್ಯೂಸು ಮತ್ತು ಐಸು ಎಲ್ಲ ಮಾರ್ತಿದ್ರು, ಗೊತ್ತಲ್ವ ಮಕ್ಕಳು ಇದ್ದರೆ. ಆಮೇಲೆ ಅಲ್ಲಿ ಆರ್ಕೆಸ್ಟ್ರಾ ಕೂಡ ಇಟ್ಟಿದ್ರು ನೋಡಿ, ಅದು ತುಂಬ ಸಖತ್ತಾಗಿ ಸಾಂಗೆಲ್ಲ ಹೇಳ್ತಿದ್ರು ದೇವ್ರದ್ದು. ನನ್ನ ಮಗಳು ಐಸ್ ಬೇಕು ಅಂತ ಹೇಳಿದ್ಲು, ಒಂದೇ ಸಮ ಹಠ ಇಟ್ಕೊಂಡ್ಲು, ಇನ್ನು ವಿಧಿ ಇಲ್ಲ ಕೊಡ್ಸೋಣ ಅಂತ ಅಂದ್ಬಿಟ್ಟು. ಬಿಟ್ಟು ಅವಳಿಗೆ ಅದೆಲ್ಲ ಆಗಲ್ಲ, ನೆಗಡಿ ಆಗಿಬಿಡುತ್ತೆ. ಆಮೇಲೆ ಅಮ್ಮಂಗೆ ನಮ್ಮ ಜೊತೆ ಒಬ್ಬ ಆಂಟಿ ಬಂದಿದ್ದರು, ಅವರಿಗೆಲ್ಲ ಜ್ಯೂಸ್ ಕುಡ್ಸ್ಕೊಂಡು ಇಲ್ಲಿ ಆಂಟಿ ಅವರು ಬೋಂಡ ತಗೋತೀನಿ ಅಂತ ಹೇಳಿದರು. ಹಾಗಾಗಿ ಅವ್ರು ತೊಗೊಳೋದ್ವರೆಗೂ ವೆಯ್ಟ್ ಮಾಡಿ ನಾವು ನೆಕ್ಸ್ಟು ಮನೆ ಕಡೆಗೆ ಹೊರಟ್ವಿ. ಆಟೋ ನಿಂತಿತ್ತಲ್ವ, ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕಿತ್ತು. ಆ ಸ್ಲಿಪ್ಪರ್ ಸೈಡಲ್ಲಿ ಬಿಟ್ಬಿಟ್ಟಿದ್ವಿ ಗೈಸ್, ಅದನ್ನು ಮೆಟ್ಕೊಂಡು ನಾವು ನೆಕ್ಸ್ಟ್ ಹೋದ್ವಿ. ಇಲ್ಲಿ ನೋಡಿ, ಅವನಿಗೆ ಅವಳಿಗೆ ಅಂತ ಕೊಡಿಸಿದ್ದನ್ನು ಅವಳು ತಿನ್ನಲಿಲ್ಲ, ಲಾಸ್ಟಲ್ಲೆಲ್ಲ ತಿಂದು ಮತ್ತೆ ಇನ್ನೊಂದು ಸ್ವಲ್ಪ ಮಿಕ್ಕಿತ್ತು, ಅದನ್ನು ನಾನು ತಿಂದು ನೆಕ್ಸ್ಟ್ ಅದು ನನ್ನ ಮಗ ಕಿತ್ಕೊಂಡ. ಹಾಗೆ ಈ ಥರ ಎಲ್ಲ ತಿಂದ್ಕೊಂಡು ಇವತ್ತು ಫುಲ್ ಜಾತ್ರೆನ ಎಂಜಾಯ್ ಮಾಡಿಕೊಂಡು ಹಾಗೆ ಗ್ರೀನ ಗ್ರೀನರಿ ಸಖತ್ತಾಗಿತ್ತಲ್ಲಿ. ಆಮೇಲೆಲ್ಲ ಭತ್ತದ ಪೈರುಗಳೆಲ್ಲ ಹಾಕಿದ್ರು ಗೈಸ್, ನೋಡಲಿಕ್ಕೆ ಸಖತ್ತಾಗಿ ಒಂಥರ ಅನಿಸ್ತಿತ್ತು. ಯಾಕೆಂದರೆ ಅಪರೂಪಕ್ಕೆ ನೋಡೋದಲ್ವ ಇದೆಲ್ಲ, ಒಂಥರ ಖುಷಿ ಅನಿಸುತ್ತೆ. ಸಡನ್ನಾಗಿ ಗೊತ್ತಿಲ್ಲ ಆ ವಿಡಿಯೋ ಈ ಯೂಟ್ಯೂಬಲ್ಲಿ ನನ್ನ ಚಾನಲ್ ಅಪ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆನೂ ಹೀಗೇ ಈ ಥರ ಎಲ್ಲ ಗ್ರೀನರಿ ಕಾಣಿಸಿದ್ರೆ ಇಷ್ಟ ಆಗುತ್ತೆ. ಇದಾಗಿತ್ತು ಇವತ್ತಿನ video. Thank you so much. ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಇದಾಗಿತ್ತು ಇವತ್ತಿನ video. Thanks for watching. Tata, bye.